RERA ಬರೀ ಪ್ರೈವೇಟ್ ಲಿಮಿಟೆಡ್ ಅಂದ್ರೆ ಬಿಲ್ಡರ್ಗಳು ಹಾಗೂ ಡೆವಲಪರ್ಗಳಿಗೆ ಮಾತ್ರ ಸೀಮಿತ ಆಗಿತ್ತು ಅಂತ ಹೇಳ್ತಾ ಇದ್ರು. ಇನ್ಮೇಲೆ ಸರ್ಕಾರ ಲೇಔಟ್ ಫಾರ್ಮೇಶನ್ ಮಾಡುತ್ತಲ್ಲ, ಅವರು RERA ಅಡಿಗೆ ಬರಲೇಬೇಕು.
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ದು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ.
ಚಂದಾದಾರರು ಹಾಗೂ ವೀಕ್ಷಕರಿಗೆ ಒಂದೇ ಒಂದು ಸಣ್ಣ ಕೋರಿಕೆ, ವಿಡಿಯೋ 4ರಿಂದ 8 ನಿಮಿಷ ಬರಬಹುದು. ಬೇಜಾರಾಯ್ತು ಅಂದ ಇವಾಗಲೇ ಸ್ಕಿಪ್ ಮಾಡ್ಬಿಡಿ. ಯಾಕಪ್ಪ ಅಂದಾಗ ತುಂಬ ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿರ್ತೀನಿ, ಅವೇರ್ನೆಸ್ ಕೊಟ್ಟಿರ್ತೀನಿ. ಯಾರು ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಸೊ ನನ್ಗೆ ಗೊತ್ತಿರಂಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ತುಂಬ ಮಾಹಿತಿಗಳನ್ನು ಹಂಚ್ಕೊಂಡಿರ್ತೀನಿ. ಸೊ ಉದ್ದ ಇರುತ್ತೆ. 10 ವರ್ಷದ ಹಳೆ 20 ರೂಪಾಯಿ ನೋಟು ಇದೆ. ಅದೇ ರೀತಿ ಈಗ ಚಲಾವಣೆಯಲ್ಲಿ ಇದೆಯಲ್ಲ 20 ರೂಪಾಯಿ ನೋಟು ನನ್ನ ಹತ್ರ ಇದೆ. 10 ವರ್ಷ ಕಳೆದ್ರೂ ಕ್ವಾಲಿಟಿ ಮೇಂಟೈನ್ ಸಖತ್ತಾಗಿದೆ. ಇದಕ್ಕೆ ಯಾಕೆ ಕ್ವಾಲಿಟಿ ಇಲ್ಲ ಅಂತ. ಸೊ ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೊಂತ ಇರೋ ಇನ್ಫಾರ್ಮೇಶನು, ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಆ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಖಾತಾ ಆಗಿ ಟ್ಯಾಕ್ಸ್ ಕಟ್ಟಿ ಕೆಲವು ವರ್ಷಗಳಾದ್ಮೇಲೆ ಬೆಲೆ ಬರುತ್ತೆ, ಡಬಲ್ ಆಗುತ್ತೆ ಅಂತ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ. ಬಟ್ ಪ್ರಾಪರ್ಟಿ ಇನ್ವೆಸ್ಟ್ ಮಾಡುವಾಗ್ಲೇನೆ ನಿಮ್ಗೆ ಅರ್ನಿಂಗ್ ಆಯ್ತು ಅಂದ್ರೆ ಹೇಗಿರುತ್ತೆ? ಯಾವ ತರ ಪ್ರಾಪರ್ಟಿ ಇನ್ವೆಸ್ಟ್ ಮಾಡಿದ್ರೆ ನಾವು ಸೇಫ್ಟಿ ಆಗಿರ್ತೀವಿ, ಸೆಕ್ಯೂರ್ ಆಗಿರ್ತೀವಿ, ಅರ್ನಿಂಗ್ ಆಗುತ್ತೆ ಅಂದಾಗ ತುಂಬಾ ಜನಗಳ ಬಾಯಲ್ಲಿ ಬರೋದು ಯಾವ್ದಪ್ಪ ಅಂದಾಗ BDA. BDA ಪ್ರಾಪರ್ಟಿಗಳನ್ನ ನೀವು ತಗೊಂಡ್ರಿ ಅಂದಾಗ ನಿಮ್ಗೆ ಸೇಫ್ಟಿ ಇರುತ್ತೆ, ಸೆಕ್ಯೂರ್ ಆಗಿರುತ್ತೆ, ಲೀಗಲ್ ಆಗಿರುತ್ತೆ, ಗ್ರೋ 100% ಆಗೇ ಆಗುತ್ತೆ ಅಂತೆಲ್ಲ ಮಾತಾಡ್ತಾರೆ, ಹೇಳ್ತಾರೆ ಅಲ್ವರ. ಕೆಲವ್ರು ಅನ್ಕೊಬೋದು, ಈಗ ಅಲಾಟ್ಮೆಂಟ್ ಆಗಿ ಸೈಟ್ ಸಿಗದೆ ತುಂಬಾ ಕಷ್ಟ ಆಗಿದೆ, ಅಂಥದ್ರಲ್ಲಿ BDA site ನಾವು ತಗೊಳಕ್ಕಾಗುತ್ತಾ ಸರ್? ಏನ್ ಬೆಲೆ ಹೇಳ್ತಾರೆ ಗೊತ್ತಾ? ಆ ಬೆಲೆ ಕೊಟ್ಟು ನಾವು ಪರ್ಚೇಸ್ ಮಾಡೋಕ್ಕಾಗುತ್ತಾ? BDA site ತಗೊಳಕ್ಕಾಗಲ್ಲ. ಸೊ ಯಾವುದೋ ಒಂದು ಒಳ್ಳೆ ಲೇಔಟು, ಯಾರೋ ಒಬ್ಬ ಒಳ್ಳೆ ಡೆವಲಪರೋ ಬಿಲ್ಡರೋ ಲೇಔಟ್ ಮಾಡಿರ್ತಾನೆ, ಸೊ ಅಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಯೋಚನೆ ಮಾಡಿ ಕೆಲವರು ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿರ್ತೀರಾ. ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿ ಏನಾದರೂ ನನ್ನ ಚಾನಲಲ್ಲಿ ವ್ಯೂ ಮಾಡ್ತಾ ಇದ್ರಿ ಅಂದಾಗ ನಿಮ್ಗೊಂದು ಒಳ್ಳೆ ಮಾಹಿತಿನ ಇವತ್ತು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. RERA ಅಪ್ರೂವ್ ಆಗಿದೆಯಾ? ಏನು ನೋಡಕ್ ಹೋಗ್ಬಿಡಿ, ಇನ್ವೆಸ್ಟ್ ಮಾಡಿ. ನಿಮ್ ರೇಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದ್ಯಾ, RERA ಅಪ್ರೂವ್ ಆಗಿದೆಯಾ, ಸಾಕು. ಅದು ಫ್ಲ್ಯಾಟ್ ಆಗಲಿ ಅಥವಾ ಸೈಟ್ ಆಗಲಿ ಇನ್ವೆಸ್ಟ್ ಮಾಡಿ. ಎಲ್ಲ ಏನ್ ಅನ್ಕೊಳ್ಳೋದು ಗೊತ್ತಾ, ಫ್ಲ್ಯಾಟ್ಗಳಿಗೆ ಮಾತ್ರ RERA ಅಂತ ಹೇಳ್ತಾರೆ. ಲ್ಯಾಂಡ್ಗೂ ಇದೆ, ಸೈಟ್ಗಳಿಗೂ ಈಗ RERA ಕಂಪಲ್ಸರಿ ಆಗಿದೆ. ದಯವಿಟ್ಟು ಇನ್ಮೇಲೆ ಯಾರು ಇನ್ವೆಸ್ಟ್ ಮಾಡಬೇಕು ಅಂದಾಗ RERA ಅಪ್ರೂವ್ ಆಗಿದೆಯಾ ಅಲ್ಲಿ ಮಾತ್ರ ಇನ್ವೆಸ್ಟ್ ಮಾಡಿ. ಕೆಲವ್ರು ಅನ್ಕೊಬೋದು, ಸರ್ RERA ಅಪ್ರೂವ್ ಆಗಿರೋ ಲೇಔಟ್ಗಳು ಮಾಡಿರೋರು ತುಂಬಾ ಕಮ್ಮಿ ಇದೆ, ಬಟ್ ಕನ್ವರ್ಷನ್ ಆಗಿದೆ, ಅದಾಗಿದೆ ಇದಾಗಿದೆ, ನಾವು ತಗಂತೀವಿ ಅಂದಾಗ ಅದು ನಿಮ್ ರಿಸ್ಕು. ಬಟ್ RERA ಅಪ್ರೂವ್ ಆಗಿರೋ ಸೈಟು ನೀವು ತಗೊಂಡು ಸಮಸ್ಯೆ ಆಯ್ತು ಅಂತ ಇಟ್ಕೊಳ್ಳಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸಪೋರ್ಟ್ ಮಾಡುತ್ತೆ. ಸಪ್ರೇಟ್ ವೆಬ್ ಪೇಜ್ ಇದೆ ರೀ ನಿಮ್ಗಂತಾನೆ.
ನಮ್ಮಂಥ ಸೈಟ್ಗೆ ಇನ್ವೆಸ್ಟ್ ಮಾಡೋರ್ಗೆ ಮೋಸ ಮಾಡಿದ್ರೆ ಡೆವಲಪರ್ ಆಗಲಿ, ಲ್ಯಾಂಡ್ ಓನರ್ಗಳಾಗಲಿ, ಯಾರೇ ಆಗಲಿ ವಿತ್ ಇಂಟ್ರೆಸ್ಟ್ ಕೊಡಿಸ್ತಾರೆ. ಈ RERA ಅಪ್ರೂವ್ ಆಗಿದೆ ಅಂತ ಗೊತ್ತಾಯ್ತು ಅಂದಾಗ ಇಲ್ಲಿ ನೀವು ಬಿಲ್ಡರ್ನ ನಂಬೇಡಿ, ಲ್ಯಾಂಡ್ ಓನರ್ನ ನಂಬೇಡಿ. ಆಮೇಲೆ ಬಿಲ್ಡರ್ಗೂ ಲ್ಯಾಂಡ್ ಓನರ್ಗೂ ಏನೆಲ್ಲ ದಾಖಲಾತಿಗಳನ್ನ ಮಾಡಿಕ್ಕಿದ್ದಾರೆ ಅನ್ನೋದನ್ನೆಲ್ಲಾನು ಯಾರು ಕೊಡಲ್ಲ ಅಲ್ವಾ? ಇಲ್ಲಿ ಎಲ್ಲ ಅಪ್ಲೋಡ್ ಮಾಡಬೇಕು. ಬಿಲ್ಡರ್ ಲ್ಯಾಂಡ್ ಓನರ್ಗೂ ಏನ್ ಕಮ್ಯುನಿಕೇಟ್ ಡಾಕ್ಯುಮೆಂಟ್ ಆಗಿದೆ, ಬಿಲ್ಡರ್ಗೂ ಹಾಗೂ ಲ್ಯಾಂಡ್ ಓನರ್ಗೂ ಏನು ಶೇರಿಂಗ್ ಅಗ್ರಿಮೆಂಟ್ಗಳಾಗವೆ, ಬಿಲ್ಡ್ರು ಹೇಗೆ ಲೇಔಟ್ ಮಾಡ್ತಾ ಇದ್ದಾನೆ, ಏನ್ ಪ್ಲಾನ್ ಡಿಸೈನ್ ಮಾಡಿದ್ದಾನೆ, ಏನ್ ಅಪ್ರೂವಲ್ಗಳನ್ನ ತಗೊಂತಾ ಇದ್ದಾನೆ ಅನ್ನೋದನ್ನೆಲ್ಲ ರಿಫ್ಲೆಕ್ಟ್ ಆಗಿರುತ್ತೆ. ನೀವ್ ಏನಪ್ಪಾ ಮಾಡ್ಬೇಕು ಅಂದಾಗ, ಯಾವ್ದು ಲೇಔಟ್ ನೀವು ನೋಡಿದಿರಲ್ಲ RERA ಅಪ್ರೂವ್ ಲೇಔಟ್ ಅಲ್ಲಿ RERA ನಂಬರ್ ತಗೊಳ್ಳಿ, ವೆಬ್ ಪೇಜ್ಗೆ ಹೋಗಿ ನಂಬರ್ ಹೊಡೀರಿ, ಫುಲ್ ಡೇಟಾ ಬೇಸೇ ಅಲ್ಲಿರುತ್ತೆ. ಕೆಲವ್ರು ಹೇಳ್ತಾರೆ, ಅಲ್ಲ ಸರ್ ಡೌನ್ ಪೇಮೆಂಟ್ ಮಾಡಬೇಕು, ಟೋಕನ್ ಅಡ್ವಾನ್ಸ್ ಮಾಡಬೇಕು, ಅವಾಗಲೇ ಡಾಕ್ಯುಮೆಂಟ್ಗಳು ಕೊಡ್ತಾರೆ ಅಂತ. ಈ RERA ಅಪ್ರೂವ್ ಆಗಿತ್ತು ಅಂದಾಗ ನಿಮ್ ನಂಬರ್ ತಗೊಳ್ರಿ, ನಿಮ್ಗೆ ಏನೆಲ್ಲ ದಾಖಲಾತಿಗಳೆಲ್ಲ ಬೇಕು ವೆಬ್ ಪೇಜಲ್ಲಿ ಮೆನ್ಷನ್ ಆಗಿರುತ್ತೆ, ಅಪ್ಲೋಡ್ ಆಗಿರುತ್ತೆ. ಸೊ ಈ ವಿಡಿಯೋ ಈಗ ಮಾಡೋಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದಾಗ, ಇಷ್ಟು ದಿನ ಈ RERA ಬಂದು ಬರೀ ಪ್ರೈವೇಟ್ ಲಿಮಿಟೆಡ್ ಅವ್ರಿಗಿತ್ತು, ಅಂದ್ರೆ ಡೆವಲಪರ್ಗಳು ಹಾಗೂ ಬಿಲ್ಡರ್ಗಳಿಗೆ ಸೀಮಿತವಾಗಿತ್ತು. ಇನ್ಮೇಲೆ BDAಗೂ RERA must and should ಅಂತ ರೂಲ್ಸ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಗೊತ್ತಲ್ಲ ಅಲಾಟಿಗಳೇ, BDA ಹೇಳ್ದಂಗೆನೆ ನಿಮ್ಗೆ ನಿವೇಶನ ಕೊಡ್ತಾ ಇತ್ತಾ, ಕೊಡ್ತಾ ಇದೀಯಾ? ಇನ್ಮೇಲೆ ಯಾರ್ಯಾರು ಅಲಾಟ್ಮೆಂಟ್ ಮಾಡ್ಕೊಂಡು ಲೋನ್ ಹಾಕಿ ನೀವೊಂದು BDA site ತಗೊಂಡ್ರಿ ಅಂದಾಗ ಅದು RERA approval ಬಂತು ಅಂದ್ರೆ ಏನಾದ್ರು ಡಿಲೇ ಆಯ್ತು ಅಂತ ಇಟ್ಕೊಳ್ಳಿ, ನಿಮ್ಗೆ ವ್ಯಾಲ್ಯೂಬಲ್ ಹಾಗೆ ಆಗುತ್ತೆ. ಈ RERA ಅಂತ ಇದ್ದೀರಲ್ಲ ಸರ್, RERA ಏನೆಲ್ಲ ಬೆನಿಫಿಟ್ ಕೊಡುತ್ತೆ ಸ್ವಲ್ಪ ಹೇಳಿ ಅಂತ ಕೆಲವ್ರು ಅನ್ಕೊಬೋದು. RERA ಏನು ಬೆನಿಫಿಟ್ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಗೆ ಒಬ್ಬ ಡೆವಲಪರ್ ಆಗಲಿ ಬಿಲ್ಡರ್ ಆಗಲಿ ಆಶ್ವಾಸನೆಗಳು ಕೊಡ್ತಾನಲ್ಲ, ಅದನ್ನೆಲ್ಲ ಅವನು ಅಪ್ಲೋಡ್ ಮಾಡ್ಬೇಕು ಇಲ್ಲಿ ರೇರಾಗೆ. ಸೊ ಹೇಳ್ದಂಗೆನೆ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಆಗಿರ್ತವೆ. ನೀವು ಬೇಕಾದ್ರೆ ವೆರಿಫಿಕೇಶನ್ ಮಾಡ್ಬೋದು ಟೈಮ್ ಟು ಟೈಮ್ ಅವನು ಏನೆಲ್ಲ ಅಪ್ರೂವಲ್ಗಳನ್ನ ತಗೊಂತ ಇದ್ದಾನೆ, ಏನೆಲ್ಲ ಮಾಡ್ತಾ ಇದ್ದಾನೆ ಅಂತ. ಇದನ್ನ ಆನ್ಲೈನಲ್ಲಿ ನೀವು ವ್ಯೂ ಮಾಡ್ಬೋದಲ್ಲ, ಇದು RERA ಮಾಡುತ್ತೆ. ಇನ್ನೊಂದೇನಪ್ಪ ಅಂದಾಗ, ಇಲ್ಲ ಸರ್ RERA ಅಪ್ರೂವ್ ಅಂತ ಹೇಳಿದ್ರು, ನಾವು ನಂಬರ್ ನೋಡಿದ್ವಿ, ರಿಫ್ಲೆಕ್ಟ್ ಆಗಿತ್ತು, ಅಗ್ರಿಮೆಂಟ್ ಹಾಕೊಂಡ್ವಿ, ಬಟ್ ನೋಡಿದ್ರೆ ಇವಾಗ ನಮ್ಗೆ ಸೈಟ್ ಕೊಡ್ತಾ ಇಲ್ಲ, ಈ ಲೇಔಟ್ ಅಲ್ಲಿ ಸೈಟ್ ಇಲ್ಲ, ಬೇರೆ ಲೇಔಟ್ ಅಲ್ಲಿ ಸೈಟ್ ಕೊಡ್ತೀನಿ ಅಂತ ಈ ತರ ಆ ತರ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ಕೆಲವ್ರು ಅನ್ಕೊಂಡ್ರಿ ಅಂದಾಗ, ನಿಮ್ಮ ಅಗ್ರಿಮೆಂಟ್ ಕಾಪಿನ ಕಂಪ್ಲೇಂಟ್ ರಿಜಿಸ್ಟರ್ ಅಲ್ಲಿ ಅಪ್ಲೋಡ್ ಮಾಡಿ, ಈ ಲೇಔಟ್ ಅಲ್ಲಿ ನಾನ್ ಸೇಲ್ ಅಗ್ರಿಮೆಂಟ್ ಹಾಕೊಂಡಿದೀನಿ, ಅದು ರಿಜಿಸ್ಟರ್ಡೋ ಅನ್ರಿಜಿಸ್ಟರ್ಡೋ ಸೆಕೆಂಡರಿ ಅಪ್ಲೋಡ್ ಮಾಡಿ ನಿಮ್ಮ ಕುಂದುಕೊರತೆಗಳನ್ನ ಎಕ್ಸ್ಪ್ಲನೇಷನ್ ಆಗಿ ಅವ್ರಿಗೆ ತಿಳಿಸಿ. ನಿಮ್ದು ಕರೆಕ್ಟಾಗಿ ಜೆನ್ಯೂನ್ ಆಗಿತ್ತು ಅಂದಾಗ ನಿಮ್ಗೆ ಸೈಟ್ ಸಿಗುತ್ತೆ ವಿತ್ ಅಪ್ರಿಸಿಯೇಷನ್. ಏನಂದಾಗ ಏನ್ ತೊಂದರೆ ಮಾಡಿದನಲ್ಲ ಅದಕ್ಕೆ ಅಪ್ರಿಸಿಯೇಷನ್ ಸಿಗುತ್ತೆ. ಅರ್ಥ ಆಯ್ತಾ? ಇಷ್ಟು ದಿನ BDA layout ಮಾಡಿರೋದನ್ನ ಬಿಟ್ಬಿಡಿ, ಇನ್ಮೇಲೆ BDA layout ಏನಾದ್ರು ಮಾಡಿ, ಅಪಾರ್ಟ್ಮೆಂಟ್ ಏನಾದ್ರು ಮಾಡಿ, ನಿಮ್ಗೆ ಅರ್ಜಿ ಹಾಕಕ್ಕೆ ಆಹ್ವಾನ ಕೊಟ್ಟಾಗ BDA RERA ಅಂಡರಲ್ಲಿ ಬಂದಿರುತ್ತೆ. BDA ಸಮಯಕ್ಕೆ ಸರಿಯಾಗಿ ಲೇಔಟ್ ಆಗಲಿ ಅಪಾರ್ಟ್ಮೆಂಟ್ ಆಗಲಿ ಕಂಪ್ಲೀಟ್ ಮಾಡಿ ಕೊಡ್ಲಿಲ್ಲ ಅಂದಾಗ ಬೆನಿಫಿಟ್ ಯಾರಿಗೆ? ನಿಮ್ಗೇನೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ರೆ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ಒಂದು ಲೈಕು ಹಾಗೆ ಕಮೆಂಟ್ ಮಾಡಿ. ಇನ್ಮೇಲೆ ಯಾವ್ದಾದ್ರು ಪ್ರಾಪರ್ಟಿಗೆ ನೀವು ಇನ್ವೆಸ್ಟ್ ಮಾಡಬೇಕು ಅಂದಾಗ ಅಟ್ಲೀಸ್ಟ್ RERA approve ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಆಶ್ವಾಸನೆಗಳು, ನಂಬಿಕೆಗಳಿಗಿಂತ ದಾಖಲೆಗಳು ಮುಖ್ಯ ಅಲ್ವರಾ? BMTF ಇಂದ ಕೆಲವು ಏರಿಯಾಗಳಲ್ಲಿರುವ ಪ್ರಾಪರ್ಟಿ ಓನರ್ಗಳಿಗೆ ಪೊಲೀಸ್ ನೋಟಿಸ್ ಕೊಡ್ತಾ ಇದೆ. ನಿಮ್ಮ ಸರ್ವೆ ನಂಬರಲ್ಲಿ ಈ ತರದ ಸಮಸ್ಯೆಗಳಿದೆ, ರಾಜಕಾಲುವೆಗಳ ಸಮಸ್ಯೆ ಹಾಗೂ ಒಳಚರಂಡಿ ನೀರಿನ ಸಮಸ್ಯೆಗಳಿದೆ ಅಂತ ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಅಂತ ಒಂದು ವಿಡಿಯೋ ಮಾಡಿದ್ದೆ. ಯಾರು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀನಿ, ತಿಳ್ಕೊಳ್ಳಿ. ಮುಂದೊಂದು ದಿನ ನಿಮಗೂ ಈ ಥರ ನೋಟಿಸ್ಗಳು ಬರ್ಬೋದು. ಹಾಗೆ ಈ ಥರ ನೋಟಿಸು ಡೈರೆಕ್ಟಾಗಿ ಡಿಪಾರ್ಟ್ಮೆಂಟ್ ಅವರೇ ಕೊಡ್ತಾ ಇದ್ದಾರಾ ಅಥವಾ ಯಾರಾದರೂ ಅರ್ಜಿ ಹಾಕಿದ್ದಾರೆ, ಆ ಅರ್ಜಿಯ ಕೂಲಂಕುಷವಾಗಿ ಚೆಕ್ ಮಾಡೋಕ್ಕೋಸ್ಕರ ಈ ಥರ ನೋಟಿಸ್ಗಳನ್ನ ಅಲ್ಲಿರುವ ಸರ್ವೆ ನಂಬರ್ಗಳಿಗೆ ಕೊಡ್ತಾ ಇದ್ದಾರಾ, ಹೇಗೆ ಏನು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರದ ಪೊಲೀಸ್ ನೋಟಿಸಲ್ಲೂ ಏನೆಲ್ಲ ಮಾಡ್ತಾ ಇದ್ದಾರ್ರಿ. GBA ಬಂದಿದೆ, BMTF ಇದೆ ನಮ್ಮ ರಕ್ಷಣೆಗೋಸ್ಕರ. ಬಟ್ ಬೇರೆಯವರು ಏನೆಲ್ಲ ಮಾಡ್ತಾರೆ ಗೊತ್ತಾ?